ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ Veon's Fishify ಚಾನಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಮುಂಬರುವ ವಿಡಿಯೋಗಳು ನಿಮಗೆ ಸುಲಭವಾಗಿ ನೋಡಲು ಸಿಗುತ್ತದೆ. ನಾನಿಲ್ಲಿ ಹೊಸದಾಗಿ ತರಿಸಿಕೊಂಡ guppy ಮೀನುಗಳ ಅನ್ಬಾಕ್ಸಿಂಗ್ ವಿಡಿಯೋ ಮಾಡುತ್ತಿದ್ದೇನೆ. ಇವನ್ನು ಕೇರಳದ ಹೆಸರಾಂತ guppy ಬ್ರೀಡರಿಂದ ತರಿಸಿಕೊಂಡಿದ್ದೇನೆ. ಈಗಂತೂ ಪ್ರತಿಯೋರ್ವರು ಸುಲಭವಾಗಿ ಈ ಮೀನುಗಳನ್ನು ಬ್ರೀಡ್ ಮಾಡಿ ಮಾರಾಟ ಮಾಡುತ್ತಾರೆ. ಅಂತಹವರಲ್ಲಿ ಒಳ್ಳೆಯ ಕ್ವಾಲಿಟಿ ಹಾಗೂ ಆರೋಗ್ಯಕರ ಮೀನುಗಳನ್ನು ಹುಡುಕಿ ಅವುಗಳನ್ನು ಖರೀದಿಸುವುದು ಸ್ವಲ್ಪ ಕಷ್ಟವಾದರೂ ಕೆಲವೊಮ್ಮೆ ಸರಿಯಾಗಿ ಇದರ ಬಗ್ಗೆ ತಿಳಿದು ಖರೀದಿ ಮಾಡುವುದು ಅವಶ್ಯಕವಾಗಿದೆ. ಇಲ್ಲವಾದರೆ ತಂದ ಮೀನುಗಳು ಬೇಗನೆ ಸಾಯಬಹುದು, ರೋಗಗಳಿಗೆ ತುತ್ತಾಗಬಹುದು ಅಥವಾ ಬ್ರೀಡಿಂಗಿನಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಸಹ ತರಬಹುದು. ಈ ಪಾರ್ಸಲ್ ನನ್ನ ಬಳಿ ತಲುಪಲು 3 ದಿನಗಳು ತೆಗೆದುಕೊಂಡಿವೆ. ಬೇಸಿಗೆ ಕಾಲದ ಬಿಸಿಗೆ ಈ ಸಣ್ಣ ಮೀನುಗಳು ಬೇಗನೆ ಸಾಯುವ ಸಾಧ್ಯತೆಗಳೂ ಇವೆ. ಹಾಗಾಗಿ ತಂದ ಕೂಡಲೇ ಅನ್ಬಾಕ್ಸ್ ಪ್ರಕ್ರಿಯೆಯನ್ನು ಶುರು ಮಾಡಿಕೊಂಡೆ. ಪ್ಯಾಕಿಂಗ್ ಅಂತೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪೇಪರ್ ಬಾಕ್ಸ್ ಒಳಗಡೆ ಥರ್ಮಕೋಲ್ ಹಾಕಿ ಪ್ಯಾಕ್ ಮಾಡಿದ್ದಾರೆ. ಇಲ್ಲಿ ನೋಡಬಹುದು, ಮೀನುಗಳಂತೂ ಸೇಫ್ ಆಗಿ ನನ್ನ ಬಳಿಗೆ ಬಂದು ತಲುಪಿವೆ. ಬಹಳ ಆಕ್ಟಿವ್ ಆಗಿ ಪ್ಲಾಸ್ಟಿಕ್ ಕವರ್ ಒಳಗಡೆ ಸುತ್ತಾಡ್ತಾ ಇವೆ. ಇಲ್ಲಿ ಒಟ್ಟು 3 ಮೀನುಗಳಿವೆ. ಅವು ಯಾವುದೆಂದು ನೀವೇ ಗೆಸ್ ಮಾಡಬೇಕು. ಹಾಗೂ ಈ ಮೀನುಗಳ ಕ್ವಾಲಿಟಿ ಚೆಕ್ ಮಾಡುವ ಸಮಯದಲ್ಲಿ ತಂದ ಮೀನುಗಳ ಬಗ್ಗೆ ವಿವರವಾಗಿ ಮಾಹಿತಿ ನೀಡುತ್ತೇನೆ. ಇಲ್ಲಿ ನೀವು ನೋಡಬಹುದು ಎಷ್ಟು ಚೆನ್ನಾಗಿ ಮೀನುಗಳು ಈಜಾಡುತ್ತಿವೆ ಎಂದು. ಅದರ ಜೊತೆಗೆ ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಮೂಡಿರಬಹುದು, ಇದೇನು ಈ ನೀರು ಹಳದಿ ಬಣ್ಣದಲ್ಲಿದೆ ಎಂದು. ಅಥವಾ ನೀವ್ಯಾವಾಗಲಾದರೂ ಮೀನುಗಳನ್ನು ತರಿಸಿಕೊಂಡಾಗ ನೀರು ಈ ಬಣ್ಣದಲ್ಲಿರಲಿಲ್ಲ, ಬದಲಾಗಿ ಸಾಮಾನ್ಯ ನೀರಿನ ಬಣ್ಣದಲ್ಲಿತ್ತು ಎಂಬುದಾಗಿ. ಇದೇ ಇಲ್ಲಿನ ವಿಶೇಷ. ಇದೊಂದು ಮೆಡಿಸಿನ್. ಮೀನುಗಳು ದೂರದಿಂದ ಬರುತ್ತಿರುವುದರಿಂದ ಬಹಳ ಗಂಟೆಗಳು ಇದೇ ಪ್ಲಾಸ್ಟಿಕ್ ಕವರಿನೊಳಗೆ ಇರಬೇಕಾಗುತ್ತೆ. ಅವುಗಳ ವೇಸ್ಟ್ ನೀರಿನಲ್ಲಿ ಬಿದ್ದು ಮಲಿನವಾಗಿ ಬೇಗನೆ ಬ್ಯಾಕ್ಟೀರಿಯಾಗಳ ಉತ್ಪತ್ತಿಗೆ ಕಾರಣವಾಗಬಹುದು. ಈ ಕಾರಣಕ್ಕಾಗಿ ಈ ಒಂದು ಮೆಡಿಸಿನ್ನ ಹಾಕಿರುತ್ತಾರೆ. ಸಾಮಾನ್ಯವಾಗಿ ಅನೇಕ ಸೆಲ್ಲರ್ಸ್ಗಳು ಈ ತರಹದ ಮೆಡಿಸಿನುಗಳನ್ನು ಕೊರಿಯರ್ ಮಾಡುವಾಗ ಬಳಸುವುದಿಲ್ಲ. ಆದರೆ ಇಂತಹವುಗಳನ್ನು ಬಳಸಿದರೆ ಮೀನುಗಳು ತಂದ ಬಳಿಕವೂ ರೋಗಗಳಿಗೆ ತುತ್ತಾಗುವುದನ್ನು ತಪ್ಪಿಸಬಹುದು. ಇನ್ನೊಂದು ವಿಶೇಷವೆಂದರೆ ಡಬಲ್ ಪ್ಲಾಸ್ಟಿಕ್ ಕವರಿನಿಂದ ಮೀನುಗಳನ್ನು ಪ್ಯಾಕ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಪೇಪರ್ ಬಾಕ್ಸ್ ಒಳಗೆ ಒಂದು ಕವರಿನಲ್ಲಿ ಮೀನುಗಳನ್ನು ಹಾಕಿ ಕಳುಹಿಸಿಕೊಡುತ್ತಾರೆ. ಆದರೆ ಈ ಬ್ರೀಡರ್ ನಾನು ಆಗಲೇ ಹೇಳಿದಂತೆ ಒಳ್ಳೆಯ ಕ್ವಾಲಿಟಿ ಫಿಶಸ್ನ ಕೊಡ್ತಾರೆ ಹಾಗೂ ಅದರ ಪ್ಯಾಕಿಂಗ್ ಕೂಡ ತೆಗೆದುಕೊಂಡ ಮೀನುಗಳಷ್ಟೇ ಬಹಳ ಕ್ವಾಲಿಟಿಯುತವಾಗಿರುತ್ತದೆ. ಈಗ ಇಲ್ಲಿ ನಾನು ಟೆಂಪರೇಚರ್ ಸೆಟ್ ಆಗಲೆಂದು 15 ನಿಮಿಷ ಅಕ್ಲಿಮೇಷನ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇದರಿಂದ ಹೊಸ ನೀರಿನ ತಾಪಮಾನಕ್ಕೆ ಈ ಮೀನುಗಳು ಹೊಂದಿಕೊಳ್ಳುತ್ತವೆ. ಬಹಳ ದೂರದಿಂದ ಬಂದ ಮೀನುಗಳಿಗೆ ಸ್ಟ್ರೆಸ್ ಅಂತೂ ಖಂಡಿತವಾಗಿಯೂ ಆಗಿರುತ್ತದೆ. ಹೀಗಿದ್ದ ವೇಳೆಯಲ್ಲಿ ನೇರವಾಗಿ ಅವುಗಳನ್ನು ಹೊಸ ನೀರಿನಲ್ಲಿ ಹಾಕಿದರೆ ತಾಪಮಾನ ದೋಷದಿಂದ ಸ್ಟ್ರೆಸ್ ಮತ್ತಷ್ಟು ಜಾಸ್ತಿಯಾಗಿ ಸಾಯುವ ಸಾಧ್ಯತೆಗಳಿವೆ. ಆದ್ದರಿಂದ ಯಾವುದೇ ಮೀನಾಗಲಿ ತಂದ ನಂತರ ಕನಿಷ್ಠ ಪಕ್ಷ 15 ನಿಮಿಷಗಳ ಅಕ್ಲಿಮೇಷನ್ ಪ್ರೋಸೆಸ್ ಅಗತ್ಯವಾಗಿರುತ್ತದೆ.
ಇಲ್ಲಿ ನೀವು ನೋಡಬಹುದು, ಈ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ನನ್ನ ಕಮ್ಯುನಿಟಿ ಟ್ಯಾಂಕ್ನ ನೀರಿನೊಂದಿಗೆ ಟೆಂಪರೇಚರ್ ಸೆಟ್ ಆಗಲೆಂದು ತಂದ ಮೀನುಗಳನ್ನು ಅದರ ಕವರಿನೊಂದಿಗೆ ಈ ಬಾಕ್ಸ್ನಲ್ಲಿ ಇಡ್ತಾ ಇದ್ದೀನಿ. ಅಕ್ಲಿಮೇಷನ್ ಪ್ರೋಸೆಸ್ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೊಡುವುದಾದರೆ, ಈ ಮೀನುಗಳು ಕೇರಳದ ಬ್ರೀಡರ್ ಬಳಿಯಲ್ಲಿರುವಾಗ ಬೇರೆಯ ವಾತಾವರಣದಲ್ಲಿತ್ತು. ಆ ನಂತರ ಪ್ಯಾಕ್ ಮಾಡಿದ ಬಳಿಕ ಈಗಂತೂ 3 ದಿನಗಳ ಬಳಿಕ ಈ ಮೀನುಗಳು ನನ್ನ ಕೈ ಸೇರಿವೆ. ಖಂಡಿತವಾಗಿಯೂ ಇದರ ತಾಪಮಾನ ಕೆಲ ಡಿಗ್ರಿಗಳಷ್ಟು ಹೆಚ್ಚಾಗಿರುತ್ತೆ. ಅದಲ್ಲದೆ ಬೇಸಿಗೆ ಕಾಲ ಬೇರೆ. ಸಾಮಾನ್ಯ ದಿನಗಳಲ್ಲಿ ಮೀನುಗಳನ್ನು ತರಿಸುವುದಕ್ಕಿಂತ ಒಂದೆರಡು ಡಿಗ್ರಿಗಳಷ್ಟು ತಾಪಮಾನ ಬಿಸಿಲಿಗೆ ಖಂಡಿತವಾಗಿಯೂ ಜಾಸ್ತಿಯಾಗಿರಬಹುದು. ಹಾಗಾಗಿ ತಂದ ಬಳಿಕ ನೇರವಾಗಿ ನಮ್ಮ ಟ್ಯಾಂಕಿಗೆ ಹಾಕಿದಾಗ ಮೀನುಗಳು ಶಾಕ್ಗೆ ಒಳಗಾಗುತ್ತವೆ. ಹೇಗೆಂದರೆ, ಯಾವಾಗಲೂ ಸಾಮಾನ್ಯ ನೀರು ಕುಡಿಯುತ್ತಿರುವಾಗ ಜುಮ್ಮೆನ್ನದ ನಮ್ಮ ಹಲ್ಲುಗಳು ಬಹಳವಾಗಿ ತಂಪಾದ ನೀರು ಕುಡಿದಾಗ ಜುಮ್ಮೆನ್ನುವ ಹಾಗೆ. ಇದೊಂದು ಸಣ್ಣ ಉದಾಹರಣೆ ಅಷ್ಟೇ. ಈ ರೀತಿಯಲ್ಲಿ ಮೀನುಗಳು ಶಾಕಿಗೆ ಒಳಗಾದರೆ ಬಹಳ ಸ್ಟ್ರೆಸ್ ಆಗುತ್ತದೆ. ಇದರಿಂದ ಅವುಗಳ ಬಣ್ಣ ಮಾಸಬಹುದು, ಇಮ್ಯುನಿಟಿ ಕಡಿಮೆ ಆಗಬಹುದು. ಹೀಗಾಗಿ ಬ್ಯಾಕ್ಟೀರಿಯಾಗಳಿಂದ ಸೋಂಕು ಉಂಟಾಗಿ ಫಿನ್ರೂಟ್ ಕಾಯಿಲೆಗಳಿಗೆ ತುತ್ತಾಗಿ ಸಾಯಲೂಬಹುದು. ಆದ್ದರಿಂದ ಅಕ್ಲಿಮೇಷನ್ ಪ್ರೋಸೆಸ್ ಬಹಳ ಮುಖ್ಯವಾಗಿರುತ್ತೆ. 15 ನಿಮಿಷದ ಅಕ್ಲಿಮೇಷನ್ ಪ್ರೋಸೆಸ್ ಈಗ ಮುಗಿದಿದೆ. ನೇರವಾಗಿ ಈ ನೀರಿನ ಸಮೇತ ಮೀನುಗಳನ್ನು ನಾನು ನನ್ನ ಮೇನ್ ಟ್ಯಾಂಕಿಗೆ ಹಾಕ್ತಾ ಇಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಕವರಿನಿಂದ ಮೀನುಗಳನ್ನು ಈ ಜಗ್ಗೊಂದಕ್ಕೆ ಹಾಕ್ತಾ ಇದ್ದೀನಿ. ನನಗಂತೂ ಈ ಡಬಲ್ ಪ್ಯಾಕೇಜ್ ತುಂಬಾ ಇಷ್ಟವಾಯಿತು. ಇದರಿಂದ ಮೀನುಗಳಿಗೆ ಅಷ್ಟೊಂದು ಸ್ಟ್ರೆಸ್ ಆಗಲಿಲ್ಲ ಅಂತ ಭಾವಿಸಿದ್ದೇನೆ. ಏಕೆಂದರೆ ಪೇಪರ್ ಬಾಕ್ಸ್, ಥರ್ಮೋಕೋಲ್ ಬಾಕ್ಸ್, ಇದರ ಜೊತೆಗೆ 2 ಪ್ಲಾಸ್ಟಿಕ್ ಬ್ಯಾಗಿನೊಳಗೆ ಈ ಮೀನುಗಳನ್ನು ಹಾಕಲಾಗಿದೆ. ಹಾಗಾಗಿ ಹೆಚ್ಚಿನ ಬಿಸಿ ಅಥವಾ ತಾಪಮಾನ ಮೀನುಗಳಿಗೆ ತಾಗಿರುವ ಸಾಧ್ಯತೆ ಬಹಳಷ್ಟು ಕಡಿಮೆ. ಈಗ ಈ ಮೀನುಗಳನ್ನು ನನ್ನಲ್ಲಿ ಈಗಾಗಲೇ ಇರುವ guppy ಟ್ಯಾಂಕಿಗೆ ಸೇರಿಸುತ್ತಿದ್ದೇನೆ. ಇದೊಂದು ಕ್ವಾಲಿಟಿ ಗಪ್ಪಿಗಳ ಕಮ್ಯುನಿಟಿ ಟ್ಯಾಂಕ್. ಇಲ್ಲಿ ಬೇರೆ ಬೇರೆ ತರಹದ guppy ಮೀನುಗಳನ್ನು ನೀವು ಕಾಣಬಹುದು. ಹಾಗೂ ಇದೊಂದು ಸಿಂಪಲ್ ಪ್ಲಾಂಟೆಡ್ ಟ್ಯಾಂಕ್ ಕೂಡ ಹೌದು. ಈ ಟ್ಯಾಂಕ್ ಅಲ್ಲಿರುವ ವಾಟರ್ ಪ್ಲಾಂಟ್ಸ್ ಹಾಗೂ ಹಾಕಿರುವ ಅಲಂಕಾರಿಕ ಕಲ್ಲುಗಳ ಬಗ್ಗೆ ಮುಂದಿನ ವಿಡಿಯೋಗಳಲ್ಲಿ ಮಾಹಿತಿ ನೀಡುತ್ತೇನೆ. ಹಾಗೆಯೇ ಮುಖ್ಯವಾಗಿ ಮುಂದಿನ ವಿಡಿಯೋದಲ್ಲಿ ನಾನು ಯಾವ guppy ತರಿಸಿಕೊಂಡೆ ಹಾಗೂ ಅದರ ಕ್ವಾಲಿಟಿ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯಮಾಡಿ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹ ಸಿಗುತ್ತದೆ. ಧನ್ಯವಾದಗಳು.